ಬೆಂಗಳೂರಿನ ಟನಲ್ ಹೆಸರು ಕೇಳಿದ ತಕ್ಷಣನೇ ಇಡೀ ಬೆಂಗಳೂರು ಒಂದು ರೀತಿ ಬೆಚ್ಚಿ ಬೆರಗಾಗುವಂತ ಒಂದು ಸನ್ನಿವೇಶ ಬೆಂಗಳೂರಲ್ಲಿ ಕ್ರಿಯೇಟ್ ಆಗಿದೆ ಸಾವಿರಾರು ಜನ ಬೆಂಗಳೂರನ್ನ ಪ್ರೀತಿ ಮಾಡುವಂತವ್ರು ಈ ಟನಲ್ ರಸ್ತೆ ಎಲ್ಲೆಲ್ಲಿ ಹೋಗ್ತೈತೆ ನಮ್ಮನೆ ಮನೆ ಮುಂದೆ ಹೋಗ್ತೇತ ನಮ್ಮ ಮನೆ ಹಿಂದೆ ಹೋಗ್ತೇತ ನಮ್ಮ ಮನೆ ಕೆಳಗಡೆ ಹೋಗ್ತೇತ ಯಾವ್ಯಾವ ಕೆರೆಗಳು ಮುಗೋಗ್ತತೆ ಈಗ ಮೆಟ್ರೋ ಪಿಲ್ಲರ್ ಗಳ ಕತೆ ಏನು ಪರಿಸರದ ಕತೆ ಏನು ಅಲ್ಟಿಮೇಟ್ ಆಗಿ ಲಾಲ್ಬಾಗ್ ಉಳಿಯುತ್ತಾ ಹೋಗುತ್ತಾ ಅನ್ನೋ ಪ್ರಶ್ನೆಗಳನ್ನ ಸಾರ್ವಜನಿಕರು ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ ನಾನು ರಾಜ್ಯ ಸರ್ಕಾರವನ್ನ ವಿರೋಧ ಪಕ್ಷದ ನಾಯಕನಾಗಿ ನಾನು ಸುರೇಶ್ ಕುಮಾರ್ ಅವರು ನಮ್ಮ ರಾಮ ಮೂರ್ತಿ ಅವರು ನಮ್ಮ ಎಲ್ಲ ಜಿಲ್ಲಾಧ್ಯಕ್ಷರು ನಾವ್ ಇವತ್ತು ಸಭೆ ಮಾಡಿದ್ದೀನಿ ಇದು ಬೆಂಗಳೂರು ಜನತೆಯ ಅಳಿವು ಉಳಿವಿನ ಪ್ರಶ್ನೆ ಮಾನ್ಯ ಸುರೇಶ್ ಕುಮಾರ್ ಅವರು ಹೇಳ್ತಾ ಇದ್ರು ಬೆಂಗಳೂರಲ್ಲಿ ನೂರು ಇತರ ಲಾಲ್ಬಾಗ್ ಇದ್ದಿದ್ರೆ ಒಂದ್ ಲಾಲ್ಬಾಗಲ್ಲಿ ಮಾಡ್ತೀನಿ ಅಂದ್ರೆ ಎಲ್ಲ ನೋಡಿ ಬಿಟ್ಬಿಡಿ ತೊಂಬತ್ತೊಂಬತ್ತಾದ್ರೂ ಉಳಿಯುತ್ತೆ ಅಂತ ಇರೋದು ಒಂದೇ ಒಂದು ಲಾಲ್ ಬಾಗ್ ಬೆಂಗಳೂರಿಗೆ ಇರೋದು ಒಂದೇ ಲಾಲ್ ಬಾಗ್ ಲಾಲ್ ಬಾಗ್ ತರ ಇನ್ನೊಂದು ಲಾಲ್ ಬಾಗ್ ಅನ್ನ ಮಾಡಿ ಅಂತ ಬಹಳ ಜನ ಪರಿಸರವಾದಿಗಳು ಹೇಳಿದ್ರು ಇನ್ನು ಯಾವ್ದು ಮಾಡಕ್ ಆಗ್ಲಿಲ್ಲ ನಾನೊಂದ್ ಪ್ರಯತ್ನ ಪಟ್ಟೆ ಏರ್ಪೋರ್ಟ್ ರೋಡ್ ಅಲ್ಲಿ ಸುಮಾರು ಇನ್ನೂರ ಐವತ್ತು ಎಕರೆ ನಾನು ಆ ಬೆಟ್ಟಲ್ ಸೂರ್ನ ನೋಟಿಫೈ ಮಾಡಿದ್ದೀನಿ ಅದೊಂದು ಲಾಲ್ ಬಾಗ್ ಆಗ್ಬೇಕು ಅದಕ್ಕಿಂತ ದೊಡ್ಡದು ಪಾರ್ಟ್ ಆಫ್ ದಿ ಸಿಟಿ ಇದೆ ಟನಲ್ ರಸ್ತೆ ಮಾಡೋ ಮುಖಾಂತರ ಸುಮಾರು ಆರು ಎಕರೆ ಜಮೀನು ಕಬಳಿಕೆ ಅಂತಾನೆ ಹೇಳ್ಬೇಕು ಇದನ್ನ ಕಬಳಿಕೆ ಮಾಡಿ ಯಾರು ಇದಕ್ಕೆ ಪರ್ಮಿಷನ್ ಕೊಟ್ಟವರು ಪುರಾತತ್ವ ಇಲಾಖೆಯವರು ಪರ್ಮಿಷನ್ ಕೊಟ್ಟಿದ್ದಾರೆ ಪರಿಸರದವ್ರು ಪರ್ಮಿಷನ್ ಕೊಟ್ಟಿದ್ದಾರೆ ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ ಯಾವುದು ಪರ್ಮಿಷನ್ ಇಲ್ಲ ಸರ್ಕಾರದ ಬಾಯಲ್ಲಿ ಬೇರೆ ಟೆಂಡರ್ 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 ಅಂತ ಬರ್ತಾ ಇದೆ ಹೊರತು ನಾವು ಇಷ್ಟೊಂದು ಇಲಾಖೆಗಳಿಂದ ಅನುಮತಿಯನ್ನು ತೆಗೆದುಕೊಳ್ತಾ ಇದ್ದೀರಿ ಅನ್ನೋದು ಯಾವುದು ಇದುವರೆಗೂ ಎಲ್ಲೂ ಪ್ರಸ್ತಾವನೆ ಮಾಡಿಲ್ಲ ಅಂದರೆ ನನಗನಿಸ್ತದೆ ಬಿಹಾರದ ಎಲೆಕ್ಷನ್ ಬಿಹಾರದ ಎಲೆಕ್ಷನ್ ಹತ್ರ ಬಂದ್ಬಿಟ್ಟಿದೆಯಲ್ಲ ಅದಕ್ಕೆ ಬೇಗ ಟೆಂಡರ್ ಕರಿಬೇಕು ಅನ್ನೋ ಪ್ರಸ್ತಾವನೆ ಇರ್ಬೋದನ್ನು ಇಲ್ಲ ಅಂದಿದ್ರೆ ಇದು ಅವ್ರು ಹೇಳ್ತಾ ಇದ್ದಾರೆ ಇವತ್ತು ಇದೇನು ಒಂದು ವರ್ಷಕ್ಕೇನು ಆಗಲ್ಲ ಎಲ್ಲಾನು ಕಾಂಗ್ರೆಸ್ ಸರ್ಕಾರ ಇನ್ನೆರಡು ವರ್ಷ ಇರ್ತದೆ ಅಷ್ಟರಲ್ಲಿ ಆಗೋದಲ್ಲ ಆ ಎಕ್ವಿಪ್ಮೆಂಟ್ ಬರೋಕೆ ಒಂದೂವರೆ ವರ್ಷ ಬೇಕಂತ ಅದು ಜರ್ಮನ್ ಅಲ್ಲಿ ತಯಾರಾಗೋದು ಎಕ್ವಿಪ್ಮೆಂಟ್ ಬರೋಕೆ ಇನ್ನು ಒಂದೂವರೆ ವರ್ಷ ಅದು ಇನ್ಸ್ಟಾಲ್ ಮಾಡಿ ಅದು ಕೊರಿಯಾಕ್ ಶುರು ಮಾಡೋದು ಯಾವಾಗ ಅಷ್ಟರಲ್ಲಿ ಈ ಸರ್ಕಾರನೇ ಇರಲ್ಲ ಮುಂದೆ ಬಂದಂತ ಸರ್ಕಾರ ಇದು ಬೇಡ ಅಂದ್ರೆ ಅರಾಜ್ ಹಾಕ್ಬೇಕು ಯಾವ್ದು ಗುಜರಿ ಅಂಗಡಿಗೆ ಯಾರ ಸಾಬರ್ಗೆ ಹರಾಜ್ ಹಾಕ್ಬೇಕು ಜನರ ಟ್ಯಾಕ್ಸ್ ಪೇಯರ್ಸ್ ಅಣ್ಣ ತೆರಿಗೆಗಳ ಹೊರೆಯನ್ನ ಹಾಕ್ಬಿಟ್ಟಿದ್ರೆ ಈಗಾಗಲೇ ನೀವು ಭಗವಂತ ಒಬ್ಬನ ಬಿಟ್ಟು ನ್ಯಾರೇ ಹೇಳಿದ್ರು ನಾನು ನಿಲ್ಸಲ್ಲ ಅಂತ ಹೇಳಿದ್ದೀನಿ ಭಗವಂತ ದೊಡ್ಡನ ಜನತಾ ಜನಾರ್ದನ ದೊಡ್ಡನ ಯಾರ ಒಟ್ಟಿಂದ ನೀನ್ ಅಲ್ಲಿ ಕೂತಿದೀಯ ಜನತಾ ಜನಾರ್ದನ ಕೇಳಿ ಮಾಡ್ಬೇಕು ಈ ಪ್ರಾಜೆಕ್ಟ್ ಅನ್ನ ಅದರಲ್ಲೂ ಬೆಂಗಳೂರು ಜನನ ಕೇಳಿ ಮಾಡ್ಬೇಕು ನೀವು ಅಭಿಪ್ರಾಯ ಸಂಗ್ರಹಣೆ ಮಾಡ್ಬೇಕು ಅದಕ್ಕೋಸ್ಕರ ಏನಾದ್ರು ಸೆಮಿನಾರ್ ಗಳನ್ನ ಮಾಡ್ಬೇಕು ಏನು ಇಲ್ಲ